ಬಂಧನ ಭೀತಿಯಿಂದ ಪಾರಾಗ್ತಾರ SP Srinath Joshi? Srinath ನಿರೀಕ್ಷಣಾ ಜಾಮೀನು ಭವಿಷ್ಯ ಹಿಂದೆ ನಿರ್ಧಾರ ಆಗಲಿದೆ. ಬಂಧನ ಭೀತಿಯಿಂದ ಕೋರ್ಟ್ಗೆ 2 ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ ಶ್ರೀನಾಥ್ ಜೋಶಿ. ಲೋಕಾಯುಕ್ತ ಕೋರ್ಟ್ನಲ್ಲಿ ನಿರೀಕ್ಷಣಾ ಜಾಮೀನು ಅರ್ಜಿಯ ವಿಚಾರಣೆ ನಡೆಯಲಿದೆ. ಕಾನೂನು ಕ್ರಮದಿಂದ ರಕ್ಷಣೆ ಕೋರಿ ಹೈಕೋರ್ಟ್ ಮೊರೆ ಹೋಗಿದ್ದಾರೆ srinath joshi. Lokayukta SP Srinath Joshi ಅವರ ಭವಿಷ್ಯ ಇಂದೇ ನಿರ್ಧಾರ ಆಗುತ್ತಾ ಅನ್ನುವಂಥದ್ದು. ನಿರೀಕ್ಷಣಾ ಜಾಮೀನನ್ನು ಕೋರಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಬಂಧನ ಭೀತಿಯಿಂದ ದೂರ ಆಗ್ತಾರಾ ನಿರೀಕ್ಷಣಾ ಜಾಮೀನನ್ನ ಪಡೆದು ಲೋಕಾಯುಕ್ತ SP Srinath Joshi ಅನ್ನುವಂಥದ್ದನ್ನು ನೋಡಬೇಕಾಗಿದೆ. ಲೋಕಾಯುಕ್ತ ಅಧಿಕಾರಿಗಳ ಮೇಲೆಯೇ ಬಂದಂತಹ ಭ್ರಷ್ಟಾಚಾರ ಆರೋಪ, ಸೈಬರ್ ಅಧಿಕಾರಿಗಳ ಮೊರೆ ಹೋದ ತನಿಖಾಧಿಕಾರಿಗಳು ಕ್ರಿಪ್ಟೋ ಕರೆನ್ಸಿಯಲ್ಲಿ ಕೋಟ್ಯಾಂತರ ರೂಪಾಯಿಯನ್ನು ಹೂಡಿಕೆ ಮಾಡಿದ್ದಾರೆ. ಹಣದ ಮಾಹಿತಿ ಬಂದ್ರೆ ಮತ್ತೊಬ್ಬ ಅಧಿಕಾರಿಗೆ ಕಂಟಕ ಎದುರಾಗುತ್ತ? ಸೈಬರ್ ಅಧಿಕಾರಿಗಳಿಂದ ಮಾಹಿತಿ ಪಡಿತಾ ಇರುವಂತಹ ಲೋಕ ಅಧಿಕಾರಿಗಳು ಲೋಕಾಯುಕ್ತ ಅಧಿಕಾರಿಗಳ ಮೇಲೆ ಬಂದಿರುವಂತಹ ಭ್ರಷ್ಟಾಚಾರ ಆರೋಪ, ಹಣವನ್ನು ಅವರು ಕ್ರಿಪ್ಟೋ ಕರೆನ್ಸಿಯಲ್ಲಿ ಕೋಟ್ಯಾಂತರ ರೂಪಾಯಿನ ಹೂಡಿಕೆ ಮಾಡಿರುವಂಥದ್ದು. ಇದರ ವಿಚಾರವಾಗಿ ತನಿಖೆಗೆ ಸೈಬರ್ ಅಧಿಕಾರಿಗಳ ಮೊರೆ ಹೋಗಿದ್ದಾರೆ. ಸೈಬರ್ ಅಧಿಕಾರಿಗಳು ಕೊಟ್ಟಂತಹ ಮಾಹಿತಿ ಮೇಲೆ ನಿವೃತ್ತ ಕಾನ್ಸ್ಟೇಬಲ್ ನಿಂಗಪ್ಪ ಮೂಲಕ ಹಣವನ್ನು ಹೂಡಿಕೆ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಕ್ರಿಪ್ಟೋ ಕರೆನ್ಸಿಯಲ್ಲಿ ಹೂಡಿಕೆ ಮಾಡಿರೋದು ಬೆಳಕಿಗೆ ಬಂದಿದೆ. ನಿಂಗಪ್ಪ ವಿಚಾರಣೆ ವೇಳೆ ಇನ್ನೊಬ್ಬ ಅಧಿಕಾರಿ ಬಗ್ಗೆ ಮಾಹಿತಿ ಕೊಡಲಾಗಿದೆ. ಆರೋಪಿ ಹೇಳಿದ್ದಂತಹ ಮತ್ತೊಬ್ಬ ಅಧಿಕಾರಿಯ ಪಾಲೆಷ್ಟಿದೆ ಅನ್ನುವಂಥದ್ದನ್ನು ನೋಡಬೇಕು. ಲೋಕಾಯುಕ್ತ ಹೆಸರಲ್ಲಿ ಹಣ ವಸೂಲಿ ಮಾಡಿ ಕ್ರಿಪ್ಟೋ ಕರೆನ್ಸಿಯಲ್ಲಿ ಹೂಡಿಕೆ ಮಾಡಿದಾರಾ? ಹಣ ಹೂಡಿಕೆ ಸಂಬಂಧ ಈಗ ಸೈಬರ್ ಅಧಿಕಾರಿಗಳ ಮೊರೆ ಹೋಗಿರುವಂಥದ್ದು. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಡೆಸ್ಕ್ ಲೈವ್ನಿಂದ ನಮ್ಮ ಪ್ರತಿನಿಧಿ ಬಸವರಾಜು. ಬಸವರಾಜು, ಇವರು ಪಡೆದಂಥ ಹಣವನ್ನು ಕ್ರಿಪ್ಟೋ ಕರೆನ್ಸಿಯಲ್ಲಿ ಇವರು ಹೂಡಿಕೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಇದೀಗ ಅಧಿಕಾರಿಗಳು ಸೈಬರ್ ಪೊಲೀಸ್ ಅವರ ಮೊರೆ ಹೋಗಿದ್ದಾರೆ. ಡೀಟೇಲ್ಸ್ ತಗೊಂಡು ಯಾವ ರೀತಿಯಾದಂಥ ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ದು ಏನಾಗ್ತಾ ಇದೆ ಡೆವಲಪ್ಮೆಂಟ್ಸ್ ಬಗ್ಗೆ ಹೇಳೋದಾದ್ರೆ?
ಸಂತೋಷ್, ಲೋಕಾಯುಕ್ತದಲ್ಲೇ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅನ್ನುವಂಥ ಪ್ರಶ್ನೆಗೆ ಉದಾಹರಣೆಗೆ ಇದೀಗ ಪುಷ್ಟಿ ಕೊಡುವಂತೆ ಈಗ ನಡೆದಿರುವಂಥ ಇತ್ತೀಚೆಗೆ ನಡೆದಿರುವಂಥ ಬೆಳವಣಿಗೆಗಳು ಇವತ್ತು ಕೂಡ ಸಾಕಷ್ಟು ಡೆವಲಪ್ಮೆಂಟ್ಗಳಿದೆ. ಅಂದರೆ ಈಗಾಗಲೇ ಲೋಕಾಯುಕ್ತ SP 1 ಆಗಿರುವಂಥ srinath ಜೋಶಿ ಅವರು ನಿರೀಕ್ಷಣಾ ಜಾಮೀನಿಗೆ ಲೋಕಾಯುಕ್ತ ಸ್ಪೆಷಲ್ ಕೋರ್ಟ್ಗೆ ಹಾಕಿರುವಂಥ ಅರ್ಜಿ ಹಾಕಿರುವಂಥದ್ದು. ಮತ್ತೊಂದೆಡೆ ಕಾನೂನು ರಕ್ಷಣೆಯನ್ನು ಕೋರಿ ಹೈಕೋರ್ಟ್ ಮೆಟ್ಲನ್ನು ಕೂಡ ನಿನ್ನೆ ದಿವಸ ಏರಿರುವಂಥದ್ದು. ಹಾಗಾಗಿ ಇವತ್ತು ಎರಡೂ ಅರ್ಜಿಗಳು ಕೂಡ ವಿಚಾರಣೆಗೆ ಬರುವಂಥ ಸಾಧ್ಯತೆಗಳು ಹೆಚ್ಚಿರುವಂಥದ್ದು. ಜೊತೆಗೆ ಈಗಾಗಲೇ ಲೋಕಾಯುಕ್ತ ಏನು ಸ್ಪೆಷಲ್ ಕೋರ್ಟಲ್ಲಿದೆ. ಇವತ್ತು ಸರಿಸುಮಾರು ಒಂದು 12 ಗಂಟೆಗೆ ಏನು ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆ ಕೂಡ ನಡೆಯುವಂಥದ್ದು. ನಿರೀಕ್ಷಣಾ ಜಾಮೀನು ಕೊಡ್ತಾರಾ ಇಲ್ಲಿ ಬಿಡ್ತಾರಾ ಅನ್ನೋದು ಸೆಕೆಂಡರಿ. ಆದರೆ ಲೋಕಾಯುಕ್ತ ಅಧಿಕಾರಿಗಳು ಮಾತ್ರ ತನಿಖೆಯನ್ನು ಚುರುಕುಗೊಳಿಸಿರುವಂಥದ್ದು. ಯಾಕಂದರೆ ಲೋಕಾಯುಕ್ತ ಅಧಿಕಾರಿಗಳು ಇನ್ವೆಸ್ಟಿಗೇಷನ್ ಮಾಡಿದಂಥ ಸಂದರ್ಭದಲ್ಲಿ ಇದರಲ್ಲಿ ನೂರಾರು ಕೋಟಿ ಅಕ್ರಮವಾಗಿದೆ, ಸಾಕಷ್ಟು ಜನರಿಗೆ ಬೆದರಿಕೆಯನ್ನು ಹಾಕಿದ್ದಾರೆ, ಅಧಿಕಾರಿಗಳಿಗೆ ಬೆದರಿಕೆಯನ್ನು ಹಾಕಿ ಸೆಂಟ್ರಲ್ಲಿ ಬ್ರೋಕರ್ಗಳನ್ನ ಇಟ್ಕೊಂಡು ಇವರು ಹಣವನ್ನು ಗಳಿಸಿದ್ದಾರೆ, ಹಣವನ್ನು ವಸೂಲಿ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಆರೋಪ ಕೂಡ ಕೇಳಿಬಂದಿತ್ತು. ಹಾಗಾಗಿ ಆ ಹಣ ವಸೂಲಿ ಮಾಡಿರುವಂಥ ಹಣ ಎಲ್ಲಿದೆ, ಎಲ್ಲಿ ಹೂಡಿಕೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ತನಿಖೆಯನ್ನು ನಡೆಸಿದಂಥ ಸಂದರ್ಭದಲ್ಲಿ ಕಾನ್ಸ್ಟೇಬಲ್ ಏನು ನಿಂಗಪ್ಪ ಏನು ಆ ಹೇಳಿಕೆಯನ್ನು ಕೊಟ್ಟಿರ್ತಾನೆ, ಹೇಳಿಕೆ ಆಧಾರದ ಮೇಲೆ ಈಗ ಏನು ಲೋಕಾಯುಕ್ತ ಅಧಿಕಾರಿಗಳು ಸೈಬರ್ ಪೊಲೀಸರ ಮೊರೆ ಹೋಗಿರುವಂಥದ್ದು. ಯಾಕಂದರೆ ಕ್ರಿಪ್ಟೋ ಕರೆನ್ಸಿಯಲ್ಲಿ ಎಷ್ಟು ಹೂಡಿಕೆಯನ್ನು ಮಾಡಿದ್ದಾರೆ, ಯಾರ್ಯಾರು ಹೂಡಿಕೆ ಮಾಡಿದ್ದಾರೆ, ಎಷ್ಟು ಹೂಡಿಕೆ ಮಾಡಿದ್ದಾರೆ, ಯಾವ ರೀತಿಯಾಗಿ ಇವರು ಹೂಡಿಕೆಯನ್ನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣ ಡೀಟೇಲ್ಸ್ ತಿಳಿದುಕೊಳ್ಳೋಕೆ ಈಗ ಏನು ಸೈಬರ್ ಮೊರೆ ಲೋಕಾಯುಕ್ತ ಅಧಿಕಾರಿಗಳು ಹೋಗಿರುವಂಥದ್ದು. ಸ್ವತಃ ಕಾನ್ಸ್ಟೇಬಲ್ ನಿಂಗಪ್ಪ ಅವರು ಹೇಳಿರುವಂಥದ್ದು, ಶ್ರೀನಾಥ್ ಜೋಶಿ ಒಬ್ಬರೇ ಅಲ್ಲ, ಇದ್ರ ಜೊತೆಗೆ ಇನ್ನೊಬ್ಬ IPS ಅಧಿಕಾರಿಯು ಕೂಡ ಅದರಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ, ಅದರಲ್ಲಿ ದುಡ್ಡನ್ನು ಹೂಡಿಕೆ ಮಾಡಿದ್ದಾರೆ. ಅವರು ಎಲ್ಲಿಂದ ದುಡ್ಡು ತಂದು ಹಾಕಿದ್ರು, ಜೊತೆಗೆ ಅದು ಅಕ್ರಮವಾಗಿ ಏನು ಗಳಿಕೆ ಮಾಡಿರುವಂಥ ದುಡ್ಡ ಅನ್ನೋದ್ರ ಬಗ್ಗೆ ತನಿಖೆಗೆ ಸದ್ಯಕ್ಕೆ ಲೋಕಾಯುಕ್ತ ಅಧಿಕಾರಿಗಳು ಮುಂದಾಗಿರುವಂಥದ್ದು. ಸಂತೋಷ್.
Okay, thank you Basavaraju ತಮ್ಮೆಲ್ಲ ಡೀಟೇಲ್ಸ್ಗಾಗಿ.